ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ನಿನ್ನೆ ಮೂರು ಜನ wild card contestants Bigg Boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದು ಕೂಡ ಇನ್ನು ಬಿಗ್ ಬಾಸ್ ಸೀಸನ್ 12ರ ಸೆಕೆಂಡ್ ಇನ್ನಿಂಗ್ಸ್ ನಿನ್ನೆಯಿಂದ ಶುರುವಾಗಿದೆ. ಜೊತೆಗೆ ಆದರೆ ಎಲ್ಲೋ ಒಂದ್ ಕಡೆ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಅಶ್ವಿನಿ ಗೌಡ ಹಾಗೂ ಜಾನ್ವಿಗೆ ಕ್ಲಾಸ್ ತಗೊಂಡಿದ್ರು ಕೂಡ ಅವರಿಬ್ರು ಇನ್ನೂ ಬುದ್ಧಿ ಕಲ್ತಿಲ್ವಾ? ಎಸ್, ಈ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ನನ್ನ ಸ್ಟುಡಿಯೋಗೆ ಬಂದಿರುವಂತಹ ಗೆಸ್ಟ್ನ ಮೊದಲು welcome ಮಾಡಿಬಿಡೋಣ. ನನ್ನ ಕೊಲೀಗ್ ರಘುವೀರ್ ಇದ್ದಾರೆ. Hello ರಘುವೀರ್, welcome to the show.
ನಮಸ್ತೆ.
Yes ರಘುವೀರ್, ನಾನು ಆಗಲೇ ಹೇಳ್ದಾಗೆ ನಿನ್ನೆ ಮೂರು ಜನ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ವೈಲ್ಡ್ ಆಗಿ ಎಂಟ್ರಿ ಕೊಟ್ಟರು. ಸೊ ನಿನ್ನೆ ರಘು ಅವರು ಎಂಟ್ರಿ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗಲ್ಲೇ ಅವ್ರಿಗೊಂದು ಗೇಮ್ ಇತ್ತು. ಸೊ ರಘು ಅವರ ಎಂಟ್ರಿ ಬಗ್ಗೆ ಏನು ಹೇಳ್ತೀರಾ?
ಅವ್ರ ಎಂಟ್ರಿ ಬಗ್ಗೆ ತುಂಬ ಚೆನ್ನಾಗೇ ಅನಿಸ್ತು ನನಗೆ, ಖುಷಿ ಕೊಡ್ತು. ಯಾಕಂದರೆ ಅವ್ರು ತಗೊಂಡಿರುವಂಥ ಸ್ಟ್ಯಾಂಡು, ಅವರಿಗೆ ಒಂದು ಟಾಸ್ಕ್ ಕೊಟ್ಟಿರ್ತಾರಲ್ಲ, ಅದು ಅವರಲ್ಲಿ ನಡ್ಕೊಂಡಿರೋ ರೀತಿ ನನ್ಗೆ ತುಂಬಾ ಖುಷಿ ಅನಿಸ್ತು. ಅವ್ರು ಏನು ಬಿಗ್ ಬಾಸ್ ಸ್ಟೇಜಲ್ಲಿ ಏನು ಸುದೀಪ್ ಸರ್ ಜೊತೆ ಮಾತಾಡಿದ್ರಲ್ಲ, ಅದೇ ರೀತಿನೇ ಅವರು ಮನೆಯಲ್ಲಿ ಆಟ ಶುರು ಮಾಡಿದ್ರು.
ಹ್ಮ್ ಹ್ಮ್
ಒಂದ್ ಕಡೆ ಸ್ಟಾರ್ಟಿಂಗಲ್ಲಿ ಬೇಕು ಅಂತಾನೆ ಅಶ್ವಿನಿ ಅವರು, ಜಾನ್ವಿ ಅವರು, ಅವ್ರು ಏನಂದ್ರೆ ಅವ್ರ ಬುದ್ಧಿನೇ ಕಲ್ತಿಲ್ಲ ಅನ್ಕೊಂತೀನಿ.
ಹ್ಮ್ ಅಂದ್ರೆ ಸ್ಟಾರ್ಟಿಂಗಲ್ಲಿ ಅವರು ಒಂದು ಅದೇ ನೀರ್ ಎರ್ಚೋದು, ಅಂದ್ರೆ ಇನ್ನೂ ಕೂಡ ವೇಕಪ್ ಕಾಲ್ ತರ.
ಯಾಕಂದ್ರೆ
ಸೊ ಅವ್ರ ಸೆಲೆಕ್ಷನ್ ಕರೆಕ್ಟ್ ಇದೆ ಅನ್ಸುತ್ತಾ ಆ ನಾಲ್ಕು ಜನ?
ಹೌದು, ಕರೆಕ್ಟ್ ಇದೆ ಅನ್ಕೊಂತೀನಿ. ಅವರು ಏನ್ ಮಿಕ್ಕಿದ ಮೂರ್ ಜನಕ್ಕೆ ಕೊಟ್ಟು ಕೊನೆಯಲ್ಲಿ ಒಂದು ಕೊಟ್ರಲ್ಲ ಯಾರಿಗೆ, ಧನುಷ್ ಅವರಿಗೆ, ಅವರಿಗೆ ಅದು ಎಚ್ಚೆತ್ಕೊಳ್ಬೇಕು ಅನ್ನೋ ಒಂದು ಸಂದೇಶವನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಚೆನ್ನಾಗಿ ಆಡ್ತಿದ್ದೀರಾ, ನೀವು ಚೆನ್ನಾಗಿ ಆಡ್ರಿ, ನಿಮ್ಗೆ ಆ ಪೊಟೆನ್ಷಿಯಲ್ ಇದೆ, ಅದನ್ನ ನೀವು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು ಅನ್ನೋ ಒಂದು ಅವರಿಗೆ ಎಚ್ಚರಿಕೆ ಕೊಡ್ತಾರೆ.
ಇನ್ನು ಪೊಟೆನ್ಷಿಯಲ್ ಇದೆ. ಹ್ಮ್ ಹ್ಮ್
ಅದು ನನಗೆಲ್ಲ ಒಂದ್ ಕಡೆ ಖುಷಿ ಕೊಡ್ತು. ಯಾಕಂದ್ರೆ ಹೌದು, ಅವರಿಗೂ ಬೇಕಿರುತ್ತೆ, ಧನುಷ್ ಅವರಿಗೂ ಒಂದು ಆ ಒಂದು ಮೆಸೇಜ್ ಬೇಕಿತ್ತು ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವರು ವೀಕೆಂಡಲ್ಲೂ ಅವರಿಗೆ ಅಷ್ಟೊಂದು ಯಾರು ಫೋಕಸ್ ಮಾಡಿಲ್ಲ ಅನ್ಕೊಂತೀನಿ ಧನುಷ್ ಅವರಿಗೆ.
ಹ್ಮ್ ಹ್ಮ್
ಎಲ್ಲೋ ಒಂದ್ ಕಡೆ ಇವರು ರಘು ಅವರು ಬಂದು ಅವ್ರಿಗೆ ಒಂದು ಸಂದೇಶ ಕೊಡ್ತಾರೆ, ನನ್ಗೊಂಥರ ಖುಷಿ ಅನ್ಸ್ತು. ಯಾಕಂದ್ರೆ ಅವ್ರಿಗೆ ಆ ಒಂದು ಸನ್ನಿವೇಶದಲ್ಲಿ ಅವ್ರಿಗೆ ಬೇಕಿತ್ತು ಅನ್ಕೊಂತೀನಿ.
ಹ್ಮ್
ಅದು ಅದೇ ಅದ್ರ ಜೊತೆಗೆ ಯಾರಿಗೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಮತ್ತೆ ಕಾಕ್ರೋಚ್ ಸುಧೀರಿಗೆ ಏನ್ ಕೊಟ್ರಲ್ಲ, ಅವ್ರು ಕರೆಕ್ಟ್ ಅನ್ಕೊಂತೀನಿ.
ಹ್ಮ್ ಹ್ಮ್ ಧ್ರುವಂತ್ಗೆ, ಹಾ, ಧ್ರುವಂತಿಗೆ ಕೊಟ್ಟಿದ್ದು. ಹ್ಮ್
ಧ್ರುವಂತ್ ಅವರಿಗೆ ಇವ್ರಿಗೆ ಕೊಟ್ಟಿರೋದು ನಾನು ಕರೆಕ್ಟ್ ಅನ್ಕೊಂತೀನಿ.
ಹ್ಮ್
ಅವ್ರಿಗೆ ಏನ್ ಯಾವ ಅವರಂತೂ ಆಟದಲ್ಲಿ ಕಳೆದೋಗ್ಬಿಟ್ಟಿದ್ದಾರೆ.
ಹ್ಮ್
ಧ್ರುವಂತ್ ಅವರು ಎಲ್ಲೋ ಒಂದ್ ಕಡೆ ಅವರು ಯಾವ ಆಟದಲ್ಲೂ ಮುಂದೆ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಒಂಥರ ಸೇಫ್ ಗೇಮ್.
ನಿನ್ನೆ ಸೇಫ್ ಗೇಮ್ ಆಡ್ತಿದ್ದಾರೆ, ಮತ್ತೆ ಅದನ್ನ ನಾನು ಆಡ್ತಿಲ್ಲ ಅಂತ ಹೇಳಿ ಅದೊಂಥರ ಪೋಟ್ರೆ ಮಾಡ್ಕೊಂತ ಹೋಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದ್ರ ಜೊತೆ ಇವರು ಜಾನ್ವಿ ಮತ್ತೆ ಅಶ್ವಿನಿ ಅವರು, ಅವ್ರು ಏನ್ ತಪ್ಪು ಮಾಡ್ಕೊಂಡ್ರಲ್ಲ ಅದನ್ನ ಅವರು ಸರಿಪಡಿಸ್ಕೊಳ್ಬೇಕಿತ್ತು. ಸುದೀಪ್ ಸರ್ ಒಂದ್ ಏನ್ ಅಡ್ವೈಸ್ ಮಾಡಿದ್ರಲ್ಲ ಅದರಿಂದ ಅವ್ರು ಸರಿಪಡಿಸ್ಕೊಳ್ಬೇಕಿತ್ತು.
ಹ್ಮ್
ಅವ್ರು ಅದನ್ನ
ಅಂದ್ರೆ ಇನ್ನೂ ಅವರು ಎಚ್ಚೆತ್ಕೊಂತಾನೆ ಇಲ್ಲ, ತಾವು ಮಾಡಿದ್ದೇ ಸರಿ ಅಂತ.
ಹೌದು, ಅದೇ ದಿವಸ ನೋಡಿದ್ವಲ್ಲ, ಅದೇ ದಿವಸ ಹೇಳ್ತಾರೆ ಗಿಲ್ಲಿ ನಟ ಅವ್ರಿಗೆ, ಅವ್ರು ಏನಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ಗಿಲ್ಲಿ ನಟ ಅವರಿಂದ ಹೀರೋ ಆಗ್ಬಿಡ್ತಿದ್ದಾನೆ ಅಂತ ತಿಳ್ಕೊಂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಯಾಕೆ ಆ ಚಾನ್ಸ್ ಮಾಡ್ಕೊಟ್ರು ಅನ್ನೋದು ಇವ್ರು ಎಲ್ಲೂ ಪ್ರಶ್ನೆ ಮಾಡ್ಕೊಂತಿಲ್ಲ. ತಮ್ಮಿಂದ ಇವ್ರು ಹೀರೋ ಅದ, ತಮ್ಮಿಂದ ಹೀರೋ ಅದ ಅಂತ ಹೇಳ್ತಾ ಇದ್ದಾರೆ ಹೊರತು ತಾವು ಮಾಡಿರೋ ತಪ್ಪನ್ನ ಅವ್ರು ಮುಚ್ಚಿಕೊಳ್ತಿದ್ದಾರೆ.
ಹ್ಮ್
ಎಲ್ಲೋ ಒಂದ್ ಕಡೆ ಇವ್ರು ತಪ್ಪು ಮಾಡಿರೋದು. ಇವ್ರು ರಕ್ಷಿತಾ ಅವರನ್ನ ಏನ್ ಕೆಟ್ಟದಾಗಿ ನಡ್ಕೊಂಡ್ರಲ್ಲ ಅದರಿಂದ ಅವರಿಗೆ ಹಿನ್ನಡೆ ಆಗಿದೆ ಹೊರತು ಇವರು ತಮ್ಮಿಂದನೇ ಗಿಲ್ಲಿ ನಟ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತು ಅನ್ನೋದೇನು ಮಾತು ಹೇಳ್ತಿದ್ದಾರೆ.
ಹ್ಮ್ ಆ ನೆಗೆಟಿವ್ ಇದಾಯ್ತು. ಅದಕ್ಕೆ ಅವ್ರೊಂದು ಮಾತು ಹೇಳ್ತಾರಲ್ಲ, ಈ ವೀಕ್ ನಾನ್ ತಗೊಂತೀನಿ ಕಿಚ್ಚನ ಚಪ್ಪಾಳೆ ಅಂತ.
ಹೌದು, ಅವ್ರು ಚೆನ್ನಾಗ್ ಆಡಿ ತಗೊಳ್ಬೇಕು, ಅದೇನು ಫ್ರೀ ಆಗಿ ಬರುವಂತದಲ್ಲ ಅನ್ಕೊಂತೀನಿ.
ಹ್ಮ್
ಮತ್ತೆ ಏನಂದ್ರೆ ಅವ್ರು ಏನೊಂದು ಟಾಸ್ಕ್ ನಡೀತೈತಲ್ಲ ಅಲ್ಲಿ ಬೇಕಂತಾನೆ ಮಾತಾಡುವಂತ ಅವಶ್ಯಕತೆನೇ ಇರ್ಲಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ನೋಡಿರ್ತೀವಿ ಕೆಲವೊಂದಿಷ್ಟು ಸಲ ಎಲ್ಲರೂ ಇಂಗ್ಲಿಷ್ ಪದಗಳನ್ನ ಭಾರಿ ಉಪಯೋಗಿಸ್ತಾರೆ.
ಹ್ಮ್ ಅವ್ರೇನ್ ಕಂಪ್ಲೀಟ್ ಆಗಿ ಇಂಗ್ಲೀಷಲ್ಲಿ ಮಾತಾಡಿರ್ಲಿಲ್ಲ.
ಹಾ ಹಾ ಅಲ್ಲಿ
ಲಾಸ್ಟಿಗೆ ಇವರು ಕೂಡ ಇಂಗ್ಲೀಷಲ್ಲೇ ಮಾತಾಡಿದ್ರಲ್ವಾ ಅಶ್ವಿನಿ ಗೌಡ?
ಹೌದು, ಬೇಕಂತ ಟಾರ್ಗೆಟ್ ಮಾಡ್ತಾರೆ. ಅದ್ರ ಜೊತೆ ಇವ್ರು ಹೇಗಿದ್ರು ಅವ್ರು ಬಕೆಟ್ ತರ ಹಿಂದ್ಗಡೆಯಿಂದ ಬರ್ತಾನೆ ಇರ್ತಾರೆ. ಜಾನ್ವಿ ಅವರು ಬೇಕಿರ್ಲಿಲ್ಲ ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಆ ಟಾಸ್ಕ್ ನ ಸನ್ನಿವೇಶನೇ ಹಾಳು ಮಾಡಿದ್ರು ಅನ್ಕೊಂತೀನಿ.
ಹ್ಮ್ ಎಸ್, ಹಂಗಾರೆ ಸುಮ್ನೆ ಬೇಕು ಅಂತ ಕಾಲ್ ಕೆರ್ಕೊಂಡ್ ಜಗಳಕ್ ಬಂದ್ರು ಅಂತ ಅನ್ಸುತ್ತೆ ಅಲ್ವಾ ಆ ಒಂದು ಸಿಚುವೇಶನ್?
ಹೌದು, ಖಂಡಿತ ಹಾಗೆ ಅನಿಸ್ತು ನನಗಂತೂ.
ಹ್ಮ್
ಅವ್ರು ಬೇಕಂತ ಆ ಜಗಳ ಅವರಿಗೆ ಅಲ್ಲಿ ಎಲ್ಲೊಂದ್ ಕಡೆ ಅವರು ಟ್ರಿಗರ್ ಆದ್ರು, ಅವ್ರಿಗೆ ಏನ್ ಆ ನೀರ್ ಎರಚಿದ್ರಲ್ಲ ಅದ್ರಲ್ಲಿ ಅವರು ಟ್ರಿಗರ್ ಆದ್ರು ಅನ್ಕೊಂತೇನೆ ಅಷ್ಟೇ.
ಹ್ಮ್ ಜೊತೆಗೆ ಜಾನ್ವಿ ಅವರು ಅಷ್ಟೇ ಒಂದ್ ಕಡೆ ಎಲ್ಲೊಂದ್ ಕಡೆ ಪರ್ಸನಲ್ ಅಟ್ಯಾಕ್ಸ್ ಮಾಡ್ತಾರೆ. ಅಂದ್ರೆ ಈಗ ಬಾಡಿ ನೋಡ್ ನಾವು ಹೆದರ್ಕೋಬೇಕಾ ಈ ರೀತಿ, ಅಥವಾ ಒಂದು ಕವಿತೆ ಕೂಡ ಬರೆದ್ರು, ಅಂದ್ರೆ ನೀನ್ ಬ್ಯಾಗ್ ಎತ್ಕೊಂಡ್ ಮನೆಗೆ ಹೋಗು ಅಂತ ರಘು ಅವ್ರಿಗೆ.
ಹಾ,
ಸೊ ಇದು ಎಷ್ಟು ಸರಿ ಅನ್ಸುತ್ತೆ?
ಅದೇ ನನಗೂ ಅವ್ರು ಜಾನ್ವಿ ಅವ್ರು ಮಾತಾಡಿರೋದು ಸರಿಯಲ್ಲ ಅನ್ಕೊಂತೀನಿ. ಯಾಕಂದ್ರೆ ಬಾಡಿ ಬಿಲ್ಡರ್ ಅನ್ನೋ ಪದಕ್ಕಿಂತ ಅವರು ಡಾನ್, ರೌಡಿ ಅಂತ ಅನ್ನೋ ಪದಗಳನ್ನ ಉಪಯೋಗಿಸ್ತಾರೆ.
ಹ್ಮ್ ಹ್ಮ್
ಇವ್ರಿಗೇನಂದ್ರೆ ಇವ್ರಿಗೆ ಮಾತ್ರ ಗೌರವ ಕೊಟ್ಟು ಮಾತಾಡ್ಬೇಕಂತ ಬಹುವಚನದಲ್ಲಿ ಮಾತಾಡ್ಬೇಕು, ಅದು ಇದು.
ಹ್ಮ್ ಹ್ಮ್
ಇವರು ರೌಡಿ ಡಾನ್ ಅಂತ ಹೇಳ್ಬೋದು, ಅದು ಯಾವ ರೀತಿ ನ್ಯಾಯ ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವ್ರು ಬೇಕಂತ ಅವ್ರ ಮೇಲೆ ಬೇಕಂತಾನೆ ಟಾರ್ಗೆಟ್ ಮಾಡಿದ್ರು ರಘು ಅವರಿಗೆ.
ಹ್ಮ್ ಹ್ಮ್
ಎಲ್ಲಿ ತಮ್ಮ ಪೌರುಷ, ತಮ್ಮ ಏನ್ ಇದ್ದಿದ್ದಾರೆ ಗತ್ತನ್ನ ಬಿಟ್ಕೊಡ್ಬಾರ್ದು ಅನ್ನೋ ಒಂದು ಬೇಕಂತಾನೆ ಅವ್ರು ಅದೇ ರೀತಿನೂ ಮಾಡ್ಕೊಂತ ಇದ್ರು ಹಿಂದಿಂದನೂ.
ಹ್ಮ್ ಹ್ಮ್
ತಾವು ಅವ್ರು ಏನು ರಾಜಮಾತೆ ಅರಸ ಅರಸಿ ಇದ್ರಲ್ಲ ಅದೇ ಮೈಂಡ್ ಸೆಟ್ ಅಲ್ಲಿ ಇದಾರೆ ಬಿಟ್ಟು ಆ ಆಟ ಮುಗ್ದೋದ್ರು ಆ ಆಟದಿಂದ ಅವ್ರು ಹೊರಗೆ ಬಂದೇ ಇಲ್ಲ ಅನ್ಕೊಂತೀನಿ.
ಅದೇ ತರ. ಹಾ. ಹ್ಮ್ ಹ್ಮ್ ಹ್ಮ್
ಇದು ಅವ್ರಿಗೆ ಬಹಳ ತೊಂದರೆ ಆಗುತ್ತೆ ಮುಂದಿನ ದಿನಗಳು.
ಹ್ಮ್
ಯಾಕಂದ್ರೆ ಯಾರು ಕೇಳುವಂತ ಸ್ಥಿತಿಯಲ್ಲೂ ಇಲ್ಲ. ಯಾಕಂದ್ರೆ ನಿನ್ನೆ ಎಲ್ಲರೂ ತಿರುಗಿಬಿದ್ರು.
ಹೌದು. ಹ್ಮ್ ಹ್ಮ್ ಮಾತಾಡಿದ್ರು.
ನಿನ್ನೆ ನಾವು ಹೇಳ್ದಂಗೆ ಅಭಿಷೇಕ್ ಅವರು ಮಾತಾಡಿದ್ರು, ಅದೊಂದು ಖುಷಿ ಅನ್ಸ್ತು.
ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲಿ ಅವ್ರೊಂದು ಸ್ಟ್ಯಾಂಡ್ ತಗೊಳ್ಬೇಕಿತ್ತು, ಹೌದು, ಎಲ್ಲಿ ನೀವು ಅವ್ರೊಂದು ಕರೆಕ್ಟ್ ಆದ ಒಂದು ಸಿಚುವೇಶನ್ ಅಲ್ಲಿ ಅವ್ರೊಂದು ಸ್ಟ್ಯಾಂಡ್ ತಗೊಂಡ್ರು ಅನ್ಕೊಂತೀನಿ ಅಭಿಷೇಕ್ ಅವರು.
ಹ್ಮ್ ಹ್ಮ್ ಎಸ್, ಇನ್ನು ಇದೆಲ್ಲ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಮಲ್ಲಮ್ಮಂಗೆ ಧ್ರುವಂತ್ ಕಿವಿ ಚುಚ್ತಿದಾರ ಹೇಗ್ ಅನ್ಸುತ್ತೆ? ಅಂದ್ರೆ ಎಲ್ಲೋ ಮಲ್ಲಮ್ಮ ಒಂದ್ ಕಡೆ ಧ್ರುವಂತ್ ಅವ್ರ ಮಾತ್ ಕೇಳಿ ಗಿಲ್ಲಿ ಅವ್ರ ಜೊತೆ ಜಗಳ ಆಡಿದ್ರ, ಏನ್ ಅನ್ಸುತ್ತೆ ನಿಮ್ಗೆ?
ಹಾ ಹೌದು, ಮಲ್ಲಮ್ಮ ಅವರು ನಿನ್ನೆ ನಡ್ಕೊಂಡಿರೋ ರೀತಿ ನನಗೆ ಸರಿ ಇಲ್ಲ ಸರಿ ಅನ್ಸಿಲ್ಲ.
ಹ್ಮ್
ಯಾಕಂದ್ರೆ ಕೆಲವೊಂದಿಷ್ಟು ಸಲ ನಾವು ಒಂದು ಹಂತದ ತನಕ ಒಬ್ರು ಅದನ್ನ ತಡ್ಕೊಂಡು ನೋಡ್ಕೊಂಡಿರ್ತಾರೆ.
ಹ್ಮ್
ಆದ್ರೆ ಎಲ್ಲೊಂದ್ ಕಡೆ ಗಿಲ್ಲಿ ನಟ ಅವರು ಭಾಳ ಪೇಷನ್ಸ್ ಇಂದ ತಡ್ಕೊಂಡ್ರು ಅನ್ಕೊಂತೀನಿ.
ಹ್ಮ್
ಅದೇ ರೀತಿ ಅವರು ಏನ್ ಮಾತಾಡೋ ಟೈಮಲ್ಲಿ ಅವರು ಬೇಕಂತಾನೆ ಅವ್ರ ಕೈಯನ್ನ ಎತ್ತಿ ಎತ್ತಿ ಎಸೆತಿದ್ರು, ಅದು ಸರಿಯಲ್ಲ ಅನ್ಕೊಂತೀನಿ.
ಹ್ಮ್ ಹ್ಮ್
ಅವರು ದೊಡ್ಡವರು, ಅವರಿಗೆ ಅವರೊಂದು ಅವರಲ್ಲಿ ಇರೋ ಒಂದು ಸಂಬಂಧ ಹಾಗಿರ್ಬೋದು ಅನ್ಕೊಂತೀನಿ. ಆದ್ರೆ ಅದನ್ನ ಅವರು ಬೇರೆಯವ್ರ ಹತ್ರ ಮಾಡಕ್ಕಾಗಲ್ಲ. ಮಲ್ಲಮ್ಮ ಅವರು ಅಶ್ವಿನಿ ಗೌಡ ಅವ್ರ ಹತ್ರ ಅದು ಹಾಗೆ ಮಾಡಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವರು ಹಾಗೆ ಮಾಡಿದ್ರೆ ಗೊತ್ತಲ್ಲ ಯಾವ ರೀತಿ ಅದು ತಿರುಗುತ್ತೆ ಅಂತ.
ಹ್ಮ್ ಹೌದು. ಹ್ಮ್ ಹ್ಮ್
ಆದ್ರೆ ಗಿಲ್ಲಿ ನಟ ಅವರಿಗೆ ಎಲ್ಲೊಂದ್ ಕಡೆ ಅವರು ಅವಮಾನ ಮಾಡಿದ್ರು ಅಂತ ಅನ್ಕೊಂತೀನಿ.
ಹ್ಮ್ ಹ್ಮ್
ಬೇಕಾಗಿರ್ಲಿಲ್ಲ ಎಲ್ಲೋ. ಹೌದು, ಈ ಧ್ರುವಂತ್ ಅವರು ಫಸ್ಟ್ ಡೇ ಸ್ಟಾರ್ಟಿಂಗ್ ದಿನದಿಂದನೂ ಮಲ್ಲಮ್ಮ ಅವರನ್ನ ಅವ್ರೊಂದು ಕೇರಿಂಗ್ ತರ ಮಾಡ್ತಾ ಇದ್ದಾರೋ ಅಥವಾ ಅವ್ರ ಆಟಕ್ಕೆ ಬಳಸ್ಕೊಳ್ತಿದಾರೋ ಅದು ನಮ್ಗೆ ಬೇಡದಿರೋ ವಿಷಯ.
ಹ್ಮ್
ಆದ್ರೆ ಪದೇ ಪದೇ ಅವರ ಸುತ್ತನೇ ಅವ್ರು ಆಟ ಆಡ್ತಿರೋದು, ಎಲ್ಲೋ ಒಂದ್ ಕಡೆ ಅವ್ರ ಒಪಿನಿಯನ್ ಅನ್ನ ಸುದೀಪ್ ಸರ್ ಎದುರಿಗೆ ಗಿಲ್ಲಿ ನಟ ಅವ್ರು ಹೇಳಿರೋದು ಸರಿ ಅನ್ಕೊಂತೀನಿ. ಅದು ಅವ್ರ ಪರ್ಸನಲ್ ಒಪಿನಿಯನ್ ಆಗಿರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಸುದೀಪ್ ಸರ್ ಅವರು ಒಂದು ಏನ್ 2 ದಿವಸ ನಡೆಯುತ್ತಲ್ಲ, ಆ 2 ದಿವಸದಲ್ಲೂ ಅವರು ಹಲವಾರು ಪ್ರಶ್ನೆಗಳು ಕೇಳಿರ್ತಾರೆ.
ಹ್ಮ್
ಒಂದು ಪರ್ಸನಲ್ ವಿಷಯನೂ ಕೇಳಿರ್ತಾರೆ, ಬೇರೆ ಬೇರೆ ಮನೆಯವರ ಸದಸ್ಯನೂ ಕೇಳಿರ್ತಾರೆ. ಈ ಎಸ್ ಆರ್ ನೋ ರೌಂಡ್ ಅಲ್ಲಿ ಹೇಗಿರುತ್ತಂದ್ರೆ ಅಲ್ಲಿ ಬೇರೆ ಯಾರೋ ಒಂದು ಮಾತಾಡಿರೋ ಒಂದು ವರ್ಡ್ಸ್ ಅನ್ನ ಇಲ್ಲಿ ಅವರು ಎಸ್ ಆರ್ ನೋಗೆ ಬಳಸ್ಕೊಂಡಿರ್ತಾರೆ.
ಹ್ಮ್
ಅದರಲ್ಲಿ ಮನೆಯವ್ರು ಎಲ್ಲರದ್ದು ಒಪಿನಿಯನ್ ಕೇಳ್ತಾರೆ. ಅವಾಗ ಅವ್ರು ಒಬ್ಬೊಬ್ಬರದ್ದು ಒಪಿನಿಯನ್ ಹೇಳ್ಬೇಕಾದ ಪರಿಸ್ಥಿತಿ ಬಂದಿರುತ್ತೆ.
ಹ್ಮ್
ಅವಾಗ ಒಂದು ಒಪಿನಿಯನ್ ಹೇಳಿರ್ತಾರೆ.
ಹ್ಮ್
ಅದನ್ನ ತಂದು ಮುಂದೆ ಡ್ರ್ಯಾಗ್ ಮಾಡಿ ಅದನ್ನ ಬೇರೆ ಒಂದು ವಿಷಯದಲ್ಲಿ ಹೇಳೋದು ಅದು ಸರಿಯಲ್ಲ ಅನ್ಕೊಂತೀನಿ.
ಹ್ಮ್
ಧ್ರುವಂತ್ ಅವರು ನಿನ್ನೆ ಆ ಮಾತನ್ನ ಬೇಕಂತಾನೆ ತಂದ್ಕೊಂಡ್ರು ಅನ್ಕೊಂತೀನಿ.
ಹ್ಮ್ ಹ್ಮ್
ಮಲ್ಲಮ್ಮನು ಅದನ್ನ ಬೇಕಂತಾನೆ ಅವರು, ಅವ್ರಿಗೆ ಧ್ರುವಂತ್ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಇದೆ ಅನ್ಕೊಂತೀನಿ ಮಲ್ಲಮ್ಮ ಅವರಿಗೆ.
ಇದೆ. ಹಾ ಹ್ಮ್ ಹ್ಮ್
ಅದನ್ನ ಅವರು ಗಿಲ್ಲಿ ನಟ ಅವ್ರ ವಿರುದ್ಧ ಆ ರೀತಿ ಹೊರಗೆ ಹಾಕಿರೋದು ಸರಿಯಲ್ಲ ಅನ್ಕೊಂತೀನಿ.
ಹ್ಮ್ ಓಕೆ, ಇನ್ನು ನಿನ್ನೆ ನಾವು ಡಿಸ್ಕಸ್ ಮಾಡಿದ್ವಿ, ಅಂದ್ರೆ ಈಗ ಕಾಕ್ರೋಚ್ ಸುಧಿ ಅವರಿಗೆ ಒಂದು ಇಮ್ಯುನಿಟಿ ಇದೆ, ಸೊ ಅವರು ಅದನ್ನ ಉಪಯೋಗಿಸ್ಕೋಬಹುದು ಅಥವಾ ಬೇರೆಯವ್ರಿಗೂ ಉಪಯೋಗಿಸಬಹುದು ಅಂತ. ಸೊ ನಿನ್ನೆ ಎಪಿಸೋಡ್ನಲ್ಲಿ ಇದೇ ಒಂದು ಟಾಕ್ಸ್ ಬರುತ್ತೆ ಸ್ಟಾರ್ಟಿಂಗ್ ಎಪಿಸೋಡಲ್ಲಿ. ಅವಾಗ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ನೋಡಿ ನಿಮ್ಮ ಹತ್ರ ಇಮ್ಯುನಿಟಿ ಇದೆ, ಸ್ವಲ್ಪ ನಮ್ಮ ಮೇಲೂ ಸ್ವಲ್ಪ ಕರುಣೆ ತೋರಿಸಿ ಅನ್ನೋಂಥ ಸ್ಟೇಟ್ಮೆಂಟ್ ಬರುತ್ತೆ. ಸೊ ಎಲ್ಲೋ ಒಂದ್ ಕಡೆ ಮುಂದೆ ಇವರು ಅಶ್ವಿನಿ ಗೌಡ ಅವ್ರನ್ನ ಸೇವ್ ಮಾಡೋದಕ್ಕೆ ಆ ಇಮ್ಯುನಿಟಿ ಬಳಸ್ತಾರೆ ಅನ್ಸುತ್ತಾ ಹೇಗೆ?
ಖಂಡಿತ ಮೇಡಮ್, ನನಗಂತೂ ಅವ್ರಿಗೆ ಏನ್ ನಾ ಇನ್ನು 3 ವಾರ ನೋಡಿದ್ನಲ್ಲ, ನನಗೆ ಅವ್ರ ಅದ್ರ ಮಾಡಿದ್ರೆ ಏನು ಹೊಸದೇನು ಅನ್ಸೋದಿಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ನಿನ್ನೆನೂ ನೋಡಿದ್ವಿ, ಬೇಡದಿರೋ ಒಂದು ವಿಷಯದಲ್ಲಿ ಬಂದು ಏನೋ ಒಂದು ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವ್ರನ್ನ ಸಹಾಯ ಮಾಡೋದು ಅಥವಾ ಓಲೈಕೆ ಮಾಡೋದು ಅಂತಾರನೇ ಅನ್ಸ್ತಾ ಇದೆ ನನಗಂತೂ. ಯಾಕಂದ್ರೆ ನಿನ್ನೆನೂ ಆ ರಘು ಅವ್ರು ಏನೋ ಒಂದು ಅವ್ರು ಮಾತಾಡ್ತಿರೋದಾಗ ಬಂದ್ರು, ಅವ್ರು ದೊಡ್ಡವರು ಚಿಕ್ಕವರು ಅಂತ ಹೇಳಿದ್ರು. ಅಲ್ಲಿ ಅವ್ರು ಸರಿಯಾಗಿ ಉತ್ತರ ಕೊಟ್ರು ರಘು ಅವರು.
ಹ್ಮ್
ಯಾವ್ದು ಬಹುವಚನದಲ್ಲಿ ಮಾತಾಡ್ಸ್ಬೇಕು ಅದು ಇದು ವಿಷಯದಲ್ಲಿ ಬೇಕಂತಾನೆ ಅವರು ಅಶ್ವಿನಿ ಅವ್ರನ್ನ ಓಲೈಸ್ತಾ ಇದ್ದಾರೆ ಅನ್ಕೊಂತೀನಿ.
ಹ್ಮ್
ಅದು ತುಂಬಾ ಸಿಕ್ಕಾಪಟ್ಟೆ ನಡೀತಾ ಇದೆ, ಬೇಕಾಗಿಲ್ಲ ಅನ್ಕೊಂತೀನಿ.
ಹ್ಮ್
ಅಷ್ಟೊಂದು ಅವರನ್ನ ಓಲೈಸೋದು ಬೇಕಾಗಿಲ್ಲ. ಯಾಕಂದ್ರೆ ನಾವು ನೋಡಿದ ಮಟ್ಟಿಗೆ ಅಶ್ವಿನಿ ಅವರು ಜಾನ್ವಿ ಅವರು ಕೊನೆಯಲ್ಲ ಆಡ್ತಾರೆ ಹೊರತು ಸುಧೀರ್ ಅವ್ರನ್ನ ಬಚಾವ್ ಮಾಡುವಂತ ಹಂತದಲ್ಲಿ ಅವ್ರು ಬರಲ್ಲ ಅನ್ಕೊಂತೀನಿ.
ಹ್ಮ್ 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 ಹ್ಮ್
ಇವ್ರು ಅವ್ರಿಗೆ ಸಹಾಯ ಮಾಡ್ಬೋದು, ಏನು ಅವ್ರಿಗೊಂದು ಅಪರ್ಚುನಿಟಿ ಇದೆ ಅಲ್ಲ, ಏನು ಇಮ್ಯುನಿಟಿ ಪವರ್ ಅನ್ನ ಯೂಸ್ ಮಾಡ್ಕೊಬೋದು.
ಹ್ಮ್ ಹ್ಮ್
ಅದನ್ನ ಸುಧೀರ್ ಅವರು ಅಶ್ವಿನಿ ಗೌಡ ಅವರನ್ನ ಮಾಡ್ಬೋದು.
ಹ್ಮ್ ಬಟ್ ಅವ್ರು ಯಾವತ್ತು ಇವರಿಗೆ ಪವರ್ ಸಿಕ್ಕಿದಿದ್ರೆ ಹ್ಮ್
ಆದ್ರೆ ಅಶ್ವಿನಿ ಗೌಡ ಅವರಿಗೆ ಒಂದ್ ವೇಳೆ ಆ ಒಂದು ಅವಕಾಶ ಸಿಕ್ಕಿದಿದ್ರೆ ಅವರು ಸುಧೀರ್ ಅವ್ರನ್ನ ಖಂಡಿತ ಬಳಸಲ್ಲ ಅನ್ಕೊಂತೀನಿ.
ಹ್ಮ್ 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 ಹ್ಮ್
ಅವರು ಜಾನ್ವಿ ಅವರನ್ನೇ ಬಳಸ್ಕೊಳ್ತಾರೆ, ಇಲ್ಲ ಅವರ ಸ್ವಾರ್ಥಕ್ಕಾಗಿ ಅವ್ರ ಆಟನ ಬಳಸ್ಕೊಳ್ತಾರೆ ಹೊರತು ಸುಧೀರ್ ಅವರನ್ನ ಆಯ್ಕೆ ಮಾಡ್ಕೊಳ್ಳಲ್ಲ.
ಹ್ಮ್
ಸುಧೀರ್ ಅವ್ರು ಮಾಡ್ಕೊಂಡ್ರೆ ಮತ್ತೆ ಮೂರ್ಖತನದ ಆಟನೇ ಆಗುತ್ತೆ ಅವರಿಗೆ.
ಹ್ಮ್ ಎಸ್, ಇನ್ನು ನಿನ್ನೆ ಅಶ್ವಿನಿ ಗೌಡ ಅವರು ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ ಗಿಲ್ಲಿಗೆ, ಅಂದ್ರೆ ನಿನ್ನನ್ನ ಕಳ್ಸೆ ನಾನು ಮನೆಗೆ ಹೋಗೋದು ಅಂತ. ಇದು ನಿಜ ಆಗತ್ತೆ ಅನ್ಸುತ್ತಾ ಹೇಗೆ?
ಖಂಡಿತ ನಿಜ ಆಗಲ್ಲ ಅನ್ಕೊಂತೀನಿ.
ಹ್ಮ್
ಇಂಥ ಚಾಲೆಂಜ್ಗಳು ನಾನು ಸಿಕ್ಕಾಪಟ್ಟೆ ನೋಡಿದ್ದೀನಿ ಬಿಗ್ ಬಾಸ್ ಮನೆಗಳಲ್ಲಿ.
ಹ್ಮ್
ಬಿಗ್ ಬಾಸ್ ಮನೆಯಲ್ಲಿ ಹಿಂದಿನ ಸೀಸನಲ್ಲೂ ಇದೇ ರೀತಿ ಆಗಿತ್ತು.
ಹ್ಮ್
ಆದರೆ ಇಲ್ಲಿ ಒಂದು ಏನು ವಿಷಯ ಇದೆ ಅಂದ್ರೆ, ಅಶ್ವಿನಿ ಅವರು ಮತ್ತೆ ಗಿಲ್ಲಿ ನಟ ಅವರಿಗಿಂತ ಗಿಲ್ಲಿ ನಟ ಅವರು ಬಹಳ ಮುಂದೆ ಇದ್ದಾರೆ. ಅವರು ಎಲ್ಲಿ ಜನಗಳಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ.
ಹೌದು.
ಅದ್ರ ಜೊತೆಯಲ್ಲಿ ಎಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕು, ಎಲ್ಲಿ ಅವರು ಒಂದು ಸರಿಯಾದ ಆಟ ಆಡಬೇಕು, ಆ ಆಟದಲ್ಲಿ ಅವರು ಖಂಡಿತ ಮುಂದೆ ಇದ್ದಾರೆ.
ಹ್ಮ್
ಅಶ್ವಿನಿ ಗೌಡ ಅವ್ರಿಗಿಂತ ತುಂಬಾ ಮುಂದೆನೇ ಇದ್ದಾರೆ.
ಹ್ಮ್
ಅಶ್ವಿನಿ ಅವರು ಅದನ್ನ ಟಾರ್ಗೆಟ್ ಆಗಿ ಅಥವಾ ಚಾಲೆಂಜ್ ಆಗಿ ಸ್ವೀಕಾರ ಮಾಡದೆ ತಮ್ಮ ಆಟನ ತಾವು ಬಳಸ್ಕೊಂಡ್ರೆ ಮುಂದೆ ಹೋಗ್ತಾರೆ ಹೊರತು ಗಿಲ್ಲಿ ನಟ ಅವರನ್ನ ಟಾರ್ಗೆಟ್ ಮಾಡೋದ್ರೆ ಅವ್ರ ಹತ್ರ ಆಗಲ್ಲ ಅನ್ಕೊಂತೇನೆ.
ಹ್ಮ್ ಹ್ಮ್ ಇನ್ನು ಕೆಟ್ಟವ್ರಾಗ್ತಾ ಹೋಗ್ತಾರೆ.
ಇನ್ನೂ ಕೆಟ್ಟವರಾಗಿ ಹೋಗ್ತಾರೆ ಹೊರತು ಅವ್ರ ಆಟನ ಅವ್ರು ಯಾವ ರೀತಿ ಇದ್ದಾರೆ ಅದನ್ನ ತೋರಿಸ್ಕೊಳ್ಬೇಕು.
ಹ್ಮ್ ಹ್ಮ್
ಅವ್ರು ಎಷ್ಟು ಒಳ್ಳೆಯವರಾಗಕ್ಕಾಗತ್ತೆ, ಒಳ್ಳೆ ಕೆಲಸಗಳನ್ನ ಮಾಡಕ್ಕಾಗತ್ತೆ ಅನ್ನೋದ್ರ ಮೇಲೆ ಆಟ ನಿಂತಿದೆ ಹೊರತು ಗಿಲ್ಲಿ ನಟ ಅವರನ್ನ ಹಿಂದಾಕ್ತೀನಿ ಅಂತ ಹೋದ್ರೆ ಅದು ಆಗಲ್ಲ ಅನ್ಕೊಂತೀನಿ.
ಹ್ಮ್ ಹ್ಮ್ ಎಸ್, ಇನ್ನು ನಿನ್ನೆ ಇನ್ನೊಂದು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಎಂಟ್ರಿ ಆಯ್ತು, ಅದು ರೀಶಾ ಗೌಡ. ಸೊ ಅವರ ಎಂಟ್ರಿ ಹೇಗಿತ್ತು?
ಅವ್ರ ಎಂಟ್ರಿನೂ ಚೆನ್ನಾಗಿತ್ತು. ಯಾಕಂದ್ರೆ ನಾವು ನೋಡಿದ್ವಿ, ಇಲ್ಲೂ ಅವ್ರು ಏನು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡ್ತಾ ಇದ್ರು, ಅದೇ ರೀತಿನೂ ಬಿಗ್ ಬಾಸ್ ಮನೇಲೂ ಇದ್ದಾರೆ.
ಹ್ಮ್
ಅವರಿಂದನೂ ಚೆನ್ನಾಗಿರೋ ಆಟನ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅನ್ಕೊಂತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಮೊದಲನೇ ದಿನದಿಂದನೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು, ಡೈರೆಕ್ಟ್ ಆಗಿ ಅಶ್ವಿನಿ ಅವರನ್ನೇ ಹಿಟ್ ಲಿಸ್ಟಲ್ಲಿ ಇಟ್ಕೊಂಡ್ಬಿಟ್ರು.
ಹ್ಮ್ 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 ಅಂದ್ರೆ ಫೇಕ್ ಅಂತ ಧ್ರುವಂತಿ ಕೊಟ್ರು, ಅದು ಸರಿ ಅನ್ಸುತ್ತಾ?
ಅದೇ ರೀತಿ ಧ್ರುವಂತ್ ಅವರನ್ನ, ಧ್ರುವಂತ್ ಹೌದು, ಇಡೀ ಕರ್ನಾಟಕ ಜನತೆನೇ ಆ ರೀತಿನೇ ಅನ್ಕೊಂತಾ ಇದ್ದಾರೆ.
ಹ್ಮ್ ಹ್ಮ್
ಇವ್ರು ಯಾಕೆ ಈ ರೀತಿ ಮುಖವಾಡ ಹಾಕೊಂಡು ಆಟ ಆಡ್ತಿದ್ದಾರೆ, ಯಾಕೆ ಸಿಂಪತಿಯಾಗಿ ಆಟ ಆಡ್ತಿದ್ದಾರೆ ಅಂತಾನೆ ಎಲ್ಲರಿಗೂ ಅನಿಸ್ತಾ ಇರೋದ್ರಲ್ಲಿ ನಮಗೂ ಒಂದ್ ರೀತಿಲಿ ಅದೇ ರೀತಿನೇ ಅನ್ಸ್ತಿತ್ತು.
ಹ್ಮ್
ಅವ್ರು ಬೇಕಂತ ಮಲ್ಲಮ್ಮನ ಸಪೋರ್ಟ್ ಮಾಡೋದು, ಆಟದಿಂದ ಹಿಂದುಳಿಯೋದು, ಇದೆಲ್ಲ ಬಿಗ್ ಬಾಸ್ ಮನೆಯಲ್ಲಿ.
ಹ್ಮ್ ಹ್ಮ್ ಅಂದ್ರೆ ಮಲ್ಲಮ್ಮನ ಸಪೋರ್ಟ್ ಮಾಡೋದ್ರಿಂದ ವೋಟ್ ಬ್ಯಾಂಕ್ ಜಾಸ್ತಿ ಆಗುತ್ತೆ ಅನ್ನೋಂಥ ಏನಾದ್ರು ಥಾಟ್ ಇದೆಯಾ ಧ್ರುವಂತ್ಗೆ? ಏನ್ ಅನ್ಸುತ್ತೆ? ಹ್ಮ್
ಹೌದು, ಖಂಡಿತ ಅದು ಹಾಗೆ ಇರುತ್ತಲ್ಲ. ಯಾಕಂದ್ರೆ ಮೊದಲೇ ವಾರದಲ್ಲೇ ಸುಧೀರ್ ಅವರು ಹೇಳಿರ್ತಾರಲ್ಲ ಒಂದು ಮಾತಲ್ಲಿ, ಸೊ ಮಲ್ಲಮ್ಮನ ಯಾರು ಎಲ್ಲಿ ನಾಮಿನೇಟ್ ಮಾಡಲ್ಲ, ಸಿಂಪತಿಗೋಸ್ಕರ ಅವರನ್ನ ಒಂದ್ ಸ್ವಲ್ಪ ದಿವಸ ಅದೇ ಒಂದು ಮೈಂಡ್ ಸೆಟ್ ಅಲ್ಲೂ ಇದೆ ಅನ್ಕೊಂತೇನೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಈಗ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಧ್ರುವಂತ್ ಅವರಿಗೂ ಸುದೀಪ್ ಸರ್ ಅವರು ಪದೇ ಪದೇ ಹೇಳ್ತಿದ್ದಾರೆ, ಎಲ್ಲಿ ಒಳ್ಳೆಯವರಾಗ್ಬೇಕು ಅಲ್ಲಿ ಒಳ್ಳೆಯವರಾಗಿ, ತುಂಬಾ ಒಳ್ಳೆಯವರಾಗಕ್ ಹೋಗ್ಬೇಡಿ ಅಂತ.
ಹ್ಮ್
ಆ ಒಂದು ಅವ್ರು ಹೇಳಿದ್ರು ಅದನ್ನ ಅವ್ರು ಬಳಸ್ಕೊಂತಾನಿಲ್ಲ, ತಾವು ಮಾಡಿರೋದೇ ಸರಿ ಅಂತ ಮುಂದೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಒಂದು ವಿಷಯದಲ್ಲಿ ಅವರಿಗೆ ಹಾಗೆ ಅನ್ಸಿರ್ಬೋದು, ಕರೆಕ್ಟ್ ಅನ್ಸ್ಬೋದು, ಅವರಿಗೂ ಆ ರೀತಿನೇ ಕಂಡಿರ್ಬೋದು ಅನ್ಕೊಂತೀನಿ.
ಹ್ಮ್ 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 ಎಸ್, ಇನ್ನು ಸ್ಪಂದನ ಅವ್ರಿಗೆ ರೀಶಾ ಅವರು ಒಂದು ಕಪಟ ಮುಖ ಅಂತ ಹೇಳಿದ್ರು, ಅವ್ರ ಮುಖವಾಡ ನಾನು ಕಳಿಸ್ತೀನಿ ಅಂದ್ರೆ ಅವರಿಬ್ರು ಫ್ರೆಂಡ್ಸ್, ಎಷ್ಟು 10 ವರ್ಷದಿಂದ ಫ್ರೆಂಡ್ಸ್ ಅಂದ್ರು, ಬಟ್ ಸ್ಟಿಲ್ ಅವರು ಹೊರಗಡೆ ಹೆಂಗಿದ್ದಾರೆ ಹಂಗೆ ಒಳಗಿಲ್ಲ ಅಂತ ಅವ್ರು ಹೇಳಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ನಾವು ಅವ್ರಿಗೆ ಏನು ಹೊರಗಡೆ ನೋಡಿರ್ತಾರಲ್ಲ, ಅವರಿಗೆ ಅಲ್ಲಿ ಅವ್ರು ಚೇಂಜಸ್ ಅನ್ಸಿರ್ಬೋದು.
ಹ್ಮ್ ಹ್ಮ್
ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಅವರಿರೋ ಪ್ರಕಾರನೇ ಅವ್ರಿದ್ರೆ ಅವರಿಗೆಲ್ಲ ಒಂದ್ ಕಡೆ ಜನ ಲೈಕ್ ಮಾಡ್ಬೋದು ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಅವ್ರು ನೋಡಿರ್ತಾರೆ ಹಿಂದ್ಗಡೆ ಅವ್ರ ಆಟ ಹೇಗೆ, ಅವರು ಮನೆಯಿಂದ ಹೊರಗೆ ಹೇಗಿದ್ರು, ಅವರ ಫ್ರೆಂಡ್ಶಿಪ್ ಬಾಂಡಿಂಗ್ ಹೇಗಿತ್ತು, ಅಥವಾ ಅಲ್ಲಿ ಅವರು ಯಾವ್ಯಾವ ರೀತಿ ನಡ್ಕೊಳ್ತಿದ್ರು, ಇಲ್ಲಿ ಆ ರೀತಿ ಇಲ್ಲ ಅಂತ ಅವ್ರಿಗೆ ಅನ್ಸಿರ್ಬೋದು ಅನ್ಕೊಂತೀನಿ.
ಹ್ಮ್
ಅಲ್ಲಿ ಅವ್ರೇನ್ ಹೇಳ್ತಾರೆ, ಹಾ ಅವರು ಹೊರಗಡೆ ಹೇಗಿದ್ರು ಹಾಗೆ ಇದ್ರೆ ಅವ್ರ ಆಟಕ್ಕೂ ಚೆನ್ನಾಗೂ ಇರ್ಬೋದು, ಜನಗಳು ಇಷ್ಟನೂ ಆಗದೆ ಇರ್ಬೋದು.
ಹ್ಮ್
ಅಟ್ಲೀಸ್ಟ್ ಅವರನ್ನ ತೋರಿಸ್ಲಿ, ತಮ್ಮ ವ್ಯಕ್ತಿತ್ವ ಏನಿದೆ ಅದು ಹೊರಗಾಕ್ಲಿ ಅನ್ನೋ ಒಂದು ಮಾತು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನೋಡ್ಬೇಕು ಇದನ್ನ ಸ್ಪಂದನ ಅವರು ಯಾವ ರೀತಿ ತಗೊಳ್ತಾರೆ ಅಂತ, ಸ್ಪೋರ್ಟಿವ್ ಆಗಿ ತಗೊಳ್ತಾರ ಅಥವಾ ಪರ್ಸನಲ್ ಆಗಿ ತಗೊಳ್ತಾರ ಅಥವಾ ಅವ್ರು ಹೇಳಿರೋ ತರನೇ ಆಟ ಆಡಿ ಜನಗಳ ಮನ್ಸ್ ಗೆಲ್ತಾರ ಅಂತ ನೋಡ್ಬೇಕಾಗತ್ತೆ.
ಹ್ಮ್ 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 ಎಸ್, ಇನ್ನು ಕಾಕ್ರೋಚ್ ಸುದಿಗೆ ಅವರೊಂದು ಮಾತು ಹೇಳ್ತಾರೆ, ಅಂದ್ರೆ ನಾವು ನೋಡೋದಕ್ಕೆ ವಿಲನ್ ಅಂತ ಅನ್ಕೊಂಡಿದ್ವಿ, ಬಟ್ ಇವ್ರನ್ನ ನೋಡಿದ್ರೆ ಗೊತ್ತಾಗ್ತದೆ ಉತ್ತರ ಕುಮಾರ ಅಂತ ಅಂತ. ಇದು ಎಷ್ಟು ಸರಿ ಅನ್ಸುತ್ತೆ?
ಅದೇ ನಾವು ಫಸ್ಟ್ ಡೇ ಇಂದಾನೆ ಅದೇ ಹೇಳ್ತಿದ್ದೀವಿ.
ಹ್ಮ್
ನಾವೇನಂದ್ರೆ ಇವರು ಕಾಕ್ರೋಚ್ ಸುಧೀರ್ ಅವರಿಗೆ ಭಾಳ ಎಕ್ಸ್ಪೆಕ್ಟೇಷನ್ ಇತ್ತು.
ಹ್ಮ್
ಅವ್ರು ಮಾತಾಡೋ ಶೈಲಿ ಆಗಿರ್ಲಿ, ಸುದೀಪ್ ಸರ್ ಜೊತೆ ಒಂದು ಸ್ಟೇಜ್ ಪ್ರೀಮಿಯರ್ ಶೋ ದಿನ ಅವ್ರು ಮಾತಾಡಿರೋ ಶೈಲಿ ಆಗ್ಲಿ, ನಮ್ಗೆ ತುಂಬಾ ಅವ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇತ್ತು, ಇವರೊಂದು ವಿನ್ನರ್ ಕ್ಯಾಂಡಿಡೇಟ್ ಅಂತ.
ಹ್ಮ್ ಹ್ಮ್
ಅದು ಯಾವತ್ತು ಒಂದೇ ದಿನ ಬಂತು ಎಲ್ಲ ಹುಸಿಗೊಳಿಸ್ಬಿಟ್ರು.
ಹ್ಮ್
ಏನು ಇವ್ರು ಏನ್ ಆಟ ಆಡ್ತಿದ್ದಾರೆ, ಯಾಕೆ ಹೋಗಿದ್ದಾರೆ ಅನ್ನೋದು ಅವರೇ ಮರ್ತು ಬಿಟ್ಟಿದ್ದಾರೆ.
ಹ್ಮ್
ಅವರಿಗೊಂದು ಒಳ್ಳೆಯ ಟಾಸ್ಕ್ ಕೊಟ್ಟಿದ್ರು ಅಸುರಾಧಿಪತಿ ಅಂತ, ಅದನ್ನು ಅವ್ರು ಸರಿಯಾಗಿ ನಿಭಾಯಿಸಿಲ್ಲ ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ನಿಭಾಯಿಸಿಲ್ಲ ಅನ್ನೋದಕ್ಕಿಂತ ಜನ ಅಲ್ಲಿರೋ ಕಂಟೆಸ್ಟೆಂಟ್ಗಳು ಅವರಿಗೆ ಸರಿಯಾಗಿ,
ಯಾಕಂದ್ರೆ ನಾವು ಲಾಸ್ಟ್ ಸೀಸನ್ ನೋಡಿದಾಗ ಉಗ್ರಂ ಮಂಜು ಅವ್ರಿಗೂ ಸೇಮ್ ಇದೇ ತರ ಟಾಸ್ಕ್ ಇತ್ತು, ಬಟ್ ಅವ್ರು ತುಂಬಾ ಚೆನ್ನಾಗಿ ಅದನ್ನ ಕ್ಯಾರಿ ಮಾಡಿದ್ರು.
ಹೌದು ತುಂಬಾ ಚೆನ್ನಾಗಿತ್ತು. ಇದೇ ಒಂದು ಇದ್ರಲ್ಲಿ ಸೀಸನ್ 4 ಅಲ್ಲಿ ಪ್ರಥಮ್ ಅವರಿಗೆ ಸರ್ವಾಧಿಕಾರಿ ಅಂತ ಕೊಟ್ಟಿದ್ರು.
ಹಾ ಹೌದು. ಹ್ಮ್
ಆ ಒಂದು ಟಾಸ್ಕ್ ಅನ್ನ ಅವ್ರ ಅದರಿಂದನೇ ಅವ್ರು ಗೇಮ್ ಚೇಂಜ್ ಮಾಡ್ಕೊಂಡ್ಬಿಟ್ರು, ಇಡೀ ಸೀಸನ್ನೇ ಅವರ ಕಡೆ ಮಾಡ್ಕೊಂಡ್ಬಿಟ್ರು ಅವ್ರು.
ಹ್ಮ್ ಹ್ಮ್ ಫುಲ್ ಮೈಲೇಜ್ ಸಿಕ್ತು ಅವ್ರಿಗೆ.
ಆ ರೀತಿ ಒಂದು ಅವಕಾಶ ಇವರಿಗೂ ಇತ್ತು, ಅದನ್ನ ನಾವು ಸರಿಯಾಗಿ ಉಪಯೋಗಿಸ್ಕೊಂಡ್ಲಿಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಹೌದು, ಈಗ ಅವರಿಗೂ ಒಂದು ಅವಕಾಶ ಬೇಕಿತ್ತು, ಯಾರಿಗೆ, ಕಾಕ್ರೋಚ್ ಸುಧೀರ್ ಅವರಿಗೆ. ಅವ್ರಿಗೆ ಅದನ್ನ ಅವ್ರು ಸರಿಯಾಗಿ ಉಪಯೋಗಿಸ್ಕೊಂಡ್ಲಿಲ್ಲ ಅನ್ಕೊಂತೀನಿ.
ಹ್ಮ್ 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 ಓಕೆ, ಇನ್ನು ರೀಶಾ ಗೌಡ ಅವ್ರು ಬಂದಾಗ ಫುಲ್ ಗಿಲ್ಲಿ ಅವ್ರ ಹಿಂದ್ಗಡೆನೆ ಸುತ್ತಾಡ್ತಿದ್ದಾರೆ. ಸೊ ಈ ಎಂಟರ್ಟೈನ್ಮೆಂಟ್ ಪಾರ್ಟ್ ಹೆಂಗಿತ್ತು, ಏನೆಲ್ಲ ಹೈಲೈಟ್ಸ್ ನಿನ್ನೆ?
ಅದೇ ನಿನ್ನೆ ಗಿಲ್ಲಿ ನಟ ಅವರೇ ಹೈಲೈಟ್ ಆಗಿದ್ರು.
ಹ್ಮ್ ಹ್ಮ್
ಅದೇನಂತಂದ್ರೆ ಇವ್ರು ರಿಷಾ ಬಂದ್ಮೇಲೆ ಅವರು ಕಾವ್ಯ ಅವ್ರು ಏನು ಇಷ್ಟು ವಾರಗಳ ಹಿಂದೆ ಕಾವ್ಯ ಅವ್ರ ಹಿಂದೆ ಹೋಗ್ತಾ ಇದ್ರಲ್ಲ, ಅವರು ಆಮೇಲೆ ಟ್ರ್ಯಾಕ್ ಚೇಂಜ್ ಮಾಡಿ ರಿಷಾ ಅವ್ರ ಹಿಂದೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೊಂದ್ ಕಡೆ ಕಾಮಿಡಿಯಾಗೂ ಕಾಣ್ತಿದೆ, ಎಂಟರ್ಟೈನಿಂಗ್ ಆಗೂ ಇದೆ.
ಹ್ಮ್
ಎಲ್ಲೊಂದ್ ಕಡೆ ಕಾವ್ಯ ಅವರು ಒಂಥರ ಪೊಸೆಸಿವ್ ಆಗಿ ತಗೊಳ್ತಾ ಇರೋ ರೀತಿ ನಮಗೂ ಕಾಣ್ತಾ ಇದೆ.
ಹ್ಮ್
ಬಟ್ ಅದೊಂದು ಫನ್ ಆಗಿ ನೋಡ್ಬೇಕಷ್ಟೇ ಅನ್ಕೊಂತೀನಿ.
ಹ್ಮ್ ಹ್ಮ್ ಸೊ ಇನ್ನು ರೀಶಾ ಗೌಡ ಅವರಿಂದ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು? ಅಂದ್ರೆ ಮತ್ತೆ ಅವರು ಅಶ್ವಿನಿ ಗೌಡ ಮತ್ತೆ ಜಾನ್ವಿನ ಟಾರ್ಗೆಟ್ ಮಾಡ್ತಾರಾ, ಹೆಂಗೆ, ಯಾರಿಗೆಲ್ಲ ಅವರು ಒಂದು ಟಫ್ ಕಾಂಪಿಟೇಟರ್ ಆಗ್ತಾರೆ ಅಂತ?
ಹಾ, ನನ್ನ ಪ್ರಕಾರ ಹೌದು, ಅವರು ರಿಷಾ ಅವರು ಒಳ್ಳೆ ಸ್ಟ್ಯಾಂಡ್ ತಗೊಂಡ್ರೆ ಇದೇ ರೀತಿ ಅವ್ರು ಏನು ಹೊರಗಡೆಯಿಂದ ಏನ್ ಆಟ ಹೇಳ್ ಬಂದ್ರಲ್ಲ, ನಾವು ಹೀಗೆ ಇರ್ಬೇಕು ಅಂತ, ಅದೇ ರೀತಿ ಅವರು ಕಂಟಿನ್ಯೂ ಸ್ಟಾರ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರು ಅಶ್ವಿನಿ ಅವರು ಮತ್ತೆ ಜಾನ್ವಿ ಅವ್ರನ್ನ ಕೆಲವೊಂದಿಷ್ಟು ಅವ್ರ ವಿರುದ್ಧ ಮಾತಾಡ್ಬೇಕು ಅನ್ಕೊಂತೀನಿ.
ಹ್ಮ್
ಎಲ್ಲಿ ಅವ್ರು ತಪ್ಪಿದ್ದಾಗ ಅವ್ರ ವಿರುದ್ಧ ಮಾತಾಡೋದ್ರಲ್ಲಿ ತಪ್ಪಿಲ್ಲ ಅನ್ಕೊಂತೀನಿ ಅವರಿಗೆ.
ಹ್ಮ್
ಯಾಕಂದ್ರೆ ಮಿಕ್ಕಿರೋ ಒಂದು ಫಿಮೇಲ್ ಕಂಟೆಸ್ಟೆಂಟ್ಗಳಲ್ಲಿ ಆ ತರ ಒಂದು ಸೌಂಡ್ ಮಾಡೋಷ್ಟು ಯಾರು ಮಾಡ್ತಾ ಇಲ್ಲ ಕಾವ್ಯ ಅವ್ರು ಹೊರತುಪಡಿಸಿ.
ಹ್ಮ್ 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 ಹ್ಮ್
ಎಲ್ಲರೂ ಅವ್ರು ಹೇಳಿರೋದಕ್ಕೆ ಸುಮ್ಮನೆ ಸೈ ಅಂತ ಸುಮ್ಮನೆ ಕೂತ್ಕೊಂಡ್ ಬಿಡ್ತಾ ಇದಾರೆ. ಅದ್ರ ಜೊತೆಲಿ ಅವರು ಧ್ರುವಂತ್ ಅವರನ್ನ ನಿನ್ನೆನೆ ಸ್ಟಾರ್ಟ್ ಮಾಡ್ಕೊಂಡ್ರು, ನನಗೆ ಈ ರೀತಿ ಇರೋರು ಕಂಡ್ರೆ ಆಗಲ್ಲ, ನಾನು ಬ್ಲಾಸ್ಟ್ ಆಗ್ತೀನಿ ಅನ್ನೋ ಒಂದು ಮಾತನ್ನ ಸಹ ಇವರು ಗಿಲ್ಲಿ ನಟ ಅವ್ರ ಜೊತೆ ಕೂತ್ಕೊಂಡು ಹೇಳ್ತಾರೆ.
ಹ್ಮ್ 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 ಹ್ಮ್
ನೋಡ್ಬೇಕು ಯಾವ ರೀತಿ ಆಟ ಆಡ್ತಾರೆ ಅಂತ ಮುಂದಿನ ದಿನಗಳಲ್ಲಿ.
ಇನ್ನು ನೆಕ್ಸ್ಟ್ ಇನ್ನೊಂದು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅಂದ್ರೆ ಅದು ಸೂರಜ್ ಸಿಂಗ್. ಸೊ ಎಂಟ್ರಿನೇ ಸಖತ್ತಾಗಿತ್ತು, ಹುಡುಗಿರೆಲ್ಲ ಫಿದಾ ಆದ್ರು. ಸೊ ಅವರ ಎಂಟ್ರಿ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಅವ್ರ ಎಂಟ್ರಿನ ಅದೇ ನೀವ್ ಹೇಳ್ದಂಗೆ ಹುಡುಗಿರಂತೂ ಫಿದಾ ಆದ್ರು ಅಂತ ಅನ್ಕೊಂತೀನಿ. ಯಾಕಂದ್ರೆ ಅವರಿಗೂ ಬಿಗ್ ಬಾಸ್ ಅದೇ ರೀತಿ ಒಂದು ಟಾಸ್ಕ್ ಕೊಟ್ರು. ಅಲ್ಲಿ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಒಂದು ಗೇಮ್ ಆಡ್ತಾ ಇದೆ. ಹಿಂದಿನ ಸೀಸನ್ ಗಳಲ್ಲಿ ಏನ್ ನಡ್ಕೊಂಡ್ ಬರ್ತಿದಲ್ಲ ಅದು ಇಲ್ಲಿ ಒಂದ್ ಕಡೆ
ಅಂದ್ರೆ ಎಲ್ಲೋ ಒಂದ್ ಕಡೆ ಯಾರು 3 ವಾರ ಆದ್ರೂ ಕಪಲ್ ಆಗಿಲ್ಲ ಅಂತ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಈ ತರ ಮಾಡ್ತೀರ.
ಬಿಗ್ ಬಾಸ್ ಗೆ ಅದೊಂದ್ ಎಲ್ಲೋ ಒಂದ್ ಕಡೆ ಕೊರತೆ ಕಾಡ್ತಿತ್ತು ಅನ್ಕೊಂತೀನಿ. ಅದರ ಸಲುವಾಗಿ ಈ ಒಂದು ವೈಲ್ಡ್ ಕಾರ್ಡ್ ಅನ್ನ ತಂದಿರ್ಬೋದು ಅನ್ಕೊಂತೀನಿ. ಆದ್ರೆ ಅವ್ರೇನ ಈ ಹಿಂದಿನ ದಿನಗಳಲ್ಲಿ ಯಾರಿದ್ರಲ್ಲ ಧನುಷ್ ಅವರು ಮತ್ತೆ ಅಭಿ ಅವರು, ಅವರು ಈ ಒಂದು ಹುಡುಗರಲ್ಲಿ ಅವರೆಲ್ಲ ಒಂದ್ ಕಡೆ ಅವ್ರ ಆಟನ ಕಳ್ದೋಗ್ಬಿಟ್ಟಿದ್ರು ಆಟದಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಟಾಸ್ಕ್ ಅಂತ ವಿಚಾರದ ಬಂದೆ ಅವ್ರು ಯಾವ್ದಕ್ಕೂ ಹಿಂಸರಿಯಲ್ಲ, ಬಟ್ ಆ ಟಾಸ್ಕ್ ಒಂದ್ರಲ್ಲೇ ಹೊರತುಪಡಿಸಿ ಮತ್ತೆ ಎಲ್ಲೂ ಅವ್ರು ಕಾಣಿಸ್ಕೊಳ್ತಾ ಇರ್ಲಿಲ್ಲ. ಅವ್ರ ಒಂದು ಹಾದಿಯಲ್ಲಿ ಇವರು ಹೋಗ್ಬಾರ್ದು ಅನ್ಕೊಂತೀನಿ ಸೂರಜ್ ಅವರು. ಯಾಕಂದ್ರೆ ನಿನ್ನೇನು ಅವ್ರು ಮಾತಾಡ್ತಾ ಮಾತಾಡ್ತಾ ಅವ್ರ ಜೊತೆಗೆ ಹೋಗಿ ಕೂತ್ಕೊಂಡು
ಫಸ್ಟ್ ಟೈಮ್ ಕ್ಯಾಮ್ರಾ ಅಂತ,
ಫಸ್ಟ್ ಟೈಮ್ ಕ್ಯಾಮ್ರಾ ಅಂತೆಲ್ಲ ಹೇಳಿ ಒಂದ್ ಸ್ವಲ್ಪ ಅವ್ರ ಭಯನ ವ್ಯಕ್ತಪಡಿಸಿದ್ರು. ಧನುಷ್ ಅವರು ಎಷ್ಟ್ ಅವರೊಂದು ಏನಂದ್ರೆ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಧೈರ್ಯ ತುಂಬ್ತಾರೆ ಹೊರತು ಅವರ ಟೀಮನ್ನೇ ಸೇರ್ಕೊಂಡು ಮೂಲೆ ಗುಂಪಾಗದೆ ಇದ್ರೆ ಆಗ್ಬಾರ್ದು ಅನ್ಕೊಂತೀನಿ. ಚೆನ್ನಾಗಿ ಆಟ ಆಡ್ಬೇಕು ಮೂರು ಜನ.
ಯಾಕಂದ್ರೆ ಇನ್ನೊಂದೇನಂದ್ರೆ ನಾವಲ್ಲಿ ಬಿಗ್ ಬಾಸ್ ಮನೇಲಿ ಯಾರ ಹತ್ರ ನಮ್ ವೀಕ್ನೆಸ್ ಹೇಳ್ಕೊಳೋದು ಕೂಡ ತಪ್ಪು. ಯಾಕಂದ್ರೆ ಅದನ್ನೇ ಅವರು ಒಂದ್ ರೀಸನ್ ಆಗಿ ನಾಮಿನೇಟ್ ಮಾಡಿ ಆಚೆ ಕಳಿಸ್ತಾರೆ. ಸೊ ಎಸ್, ಇನ್ನು ಈ ಕಡೆ ಇನ್ನೊಂದ್ ಕಡೆ ಈಗ ರೀಶಾ ಗೌಡ ಬಂದಾಗ ಗಿಲ್ಲಿ ಫುಲ್ ಅವ್ರ ಹಿಂದ್ಗಡೆ ಸುತ್ತಾ ಇದ್ರು, ಡೋರ್ ಹತ್ರ ಎಲ್ಲ ಹೋಗ್ಬಿಟ್ಟು ಪುಷಪ್ಸ್ ಎಲ್ಲ ಮಾಡೋದೆಲ್ಲ ಮಾಡ್ತಾ ಇದ್ರು. ಸೊ ಕಾವ್ಯಂಗ್ ಎಲ್ಲೋ ಒಂದ್ ಕಡೆ ಪಾಸಿಟಿವ್ ಆಯ್ತಾ ಏನ್ ಅನ್ಸುತ್ತೆ?
ಹಾ, ಆ ರೀತಿ ಅಂದ್ರೆ ಅವ್ರು ಏನು ಈ ಹಿಂದ್ ವಾರಗಳಲ್ಲಿ ಏನಂದ್ರೆ ಒಳ್ಳೆ ಫ್ರೆಂಡ್ಸ್ ಆಗಿದ್ರಲ್ಲ, ಆ ಒಂದು ವಿಷಯದಲ್ಲಿ ಇವನು ಕಾವ್ಯ ಅವರಿಗೆ ಬೇಕಂತಾನೆ ಆ ಒಂದು ಫನ್ ವೇದಲ್ಲಿ ಹಿಂಗ ಒಂಥರ ಅವರಿಗೆ ಮಜಾಕ್ ಮಾಡ್ತಾ ಇದ್ದಾನೆ ಅನ್ಕೊಂತೇನೆ. ಬೇಕಂತಾನೆ ಅವರಿಗೆ ಕಾಡ್ಸೋ ರೀತಿಯಲ್ಲಿ ನಾನು ರಿಷಾ ಅವ್ರ ಹಿಂದೆ ಹೋಗ್ತಾ ಇದ್ದೀನಿ ಅನ್ನೋ ಒಂದು ರೀತಿಯಲ್ಲಿ ಪೋರ್ಟ್ರೇ ಮಾಡ್ತಾ ಇದ್ರು. ಎಲ್ಲೊಂದ್ ಕಡೆ ಮಜಾ ಇತ್ತು ಒಂದು ಎಪಿಸೋಡ್. ಅವ್ರು ಒಂಥರ ಕಾಮಿಡಿಯಾಗಿ ಆಟ ಆಡ್ತಾ ಇದ್ರು, ಚೆನ್ನಾಗಿತ್ತು ಅನ್ಕೊಂಡ್.
ಇನ್ನು ಈ 3 ಜನ ಏನು ಒಂದು ವೈಲ್ಡ್ ಕಾರ್ಡ್ ವೈಲ್ಡ್ ಕಂಟೆಸ್ಟೆಂಟ್ಸ್ ಬಂದಿದ್ದಾರೆ, ಅದರಲ್ಲಿ ಯಾರು ತುಂಬಾ ಟಫ್ ಕಾಂಪಿಟೇಟರ್ ಆಗಬಹುದು ಅಥವಾ ಯಾರು ಜಾಸ್ತಿ ದಿನ ಇರ್ಬೋದು ಅನ್ಸುತ್ತೆ? ಫಿನಾಲೆಗೆ ಹೋಗುವಂತ ಚಾನ್ಸಸ್ ಯಾರಿಗಾರು ಇದೆಯಾ?
ಫಿನಾಲೆಗಿಂತ ಒಂದ್ ಕೆಲವೊಂದಿಷ್ಟು ದಿನ ಮುಂದೆ ಹೋಗ್ಬೋದು ಅಂದ್ರೆ ಅವ್ರೆ ರಿಷಾ ಗೌಡ ಅವರೇ ಅನ್ಕೊಂತೀನಿ. ಯಾಕಂದ್ರೆ ಅವರು ನಿನ್ನೆ ತಗೊಂಡಿರುವಂತ ಏನ್ ನಿರ್ಧಾರ ಇತ್ತು ಸ್ಟ್ರೇಟ್ ಫಾರ್ವರ್ಡ್ ಆಗಿತ್ತು, ಎಲ್ಲೂ ಒಂದ್ ಕಡೆ ಹಿಂದೆ ಮುಂದೆ ಅಂತ ಇರ್ಲಿಲ್ಲ. ನೇರವಾಗಿ ಆಟನ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ ಡೈರೆಕ್ಟ್ ಆಗಿ ಒಬ್ಬೊಬ್ಬರನ್ನ ಟಾರ್ಗೆಟ್ ಮಾಡ್ತಿರೋದಂತೂ ಹೌದು ಅನ್ಕೊಂತೀನಿ. ಯಾಕಂದ್ರೆ ಧ್ರುವಂತ್ ಅವರು ನಿನ್ನೆ ಮೊದಲೇ ಭೇಟಿ ಆದ್ರು ಅವ್ರದ್ದು. ಎಲ್ಲೋ ಒಂದ್ ಕಡೆ ಅವರು ಕೊಟ್ಟಿರೋ ಒಪಿನಿಯನ್ ಇಂದ ಸ್ವಲ್ಪ ಧ್ರುವಂತ್ ಅವರು ಮನಸ್ತಾಪ ಆಗಿತ್ತು ಧ್ರುವಂತ್ ಅವರಿಗೂ. ಆದ್ರೆ ಅವ್ರು ಸರಿಯಾಗಿ ಮಾತಾಡ್ಲಿಲ್ಲ, ಮಾತಾಡ್ತಾ ಇರ್ಲಿಲ್ಲ ಇದ್ರು. ಇವ್ರು ನೇರವಾಗಿ ಹೋಗಿ ಅವರನ್ನ ಎದುರಿಸಿ ಹೇಳ್ತಿದ್ರು, ನೀವ್ ಯಾಕೆ ನಮ್ ಸರಿಯಾಗಿ ಇದ್ ಮಾಡ್ತಿಲ್ಲ ಅಂತ. ಅಲ್ಲಿ ಅವರಿಗೆ ಅವರು ಗಿಲ್ಲಿ ನಟ ಅವರನ್ನು ಹೇಳ್ತಾರೆ, ಹೀಗೆಲ್ಲ ಇದ್ರೆ ಸರಿಯಾಗಲ್ಲ, ನಾನು ಸರಿಯಾಗಿ ಉತ್ತರ ಕೊಡ್ತೀನಿ ಅಂತಾನು ಹೇಳ್ತಾ ಇದ್ದಾರೆ.
ಇದೆಲ್ಲ ನೋಡಿದ್ರೆ ಹೌದು, ಇವರು ಮುಂದೆ ಆಟನ ಚೆನ್ನಾಗಿ ತಗೊಂಡು ಹೋಗ್ಬೋದು ಅನ್ಕೊಂತೀನಿ.
ಎಸ್, ಇನ್ನು ಎಲ್ಲೋ ಒಂದ್ ಕಡೆ ಮಲ್ಲಮ್ಮ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಮಲ್ಲಮ್ಮನ ಮೇಲೆ ತುಂಬಾನೇ ಅಂದ್ರೆ ಹೋಪ್ಸ್ ಇತ್ತು, ಅಂದ್ರೆ ತುಂಬಾ ನಾವು ಕೂಡ ಪುಷ್ ಮಾಡಿದ್ವಿ ಅವ್ರನ್ನ. ಬಟ್ ಎಲ್ಲೋ ಒಂದ್ ಕಡೆ ಇವಾಗ ಬರೀ ಧ್ರುವನ್ ಜೊತೆ ಅಥವಾ ಆ ಅಶ್ವಿನಿ ಗೌಡ ಆ ಟೀಮ್ ಜೊತೆ ಸೇರ್ಕೊಂಡು ಎಲ್ಲೋ ಕಳೆದು ಹೋಗ್ತಿದ್ದಾರೆ ಅಂತ ಅನ್ಸುತ್ತಾ ಹೇಗೆ?
ಹೌದು, ಖಂಡಿತ ಮೇಡಮ್, ನನ್ಗೆ ಹಾಗೆ ಅನಿಸ್ತಿದೆ. ಮಲ್ಲಮ್ಮ ಅವ್ರಿಗೆ ನಾವು ಒಂದು ಕನ್ಸರ್ನ್ ಅಂತ ಇದ್ದೇ ಇರುತ್ತೆ. ಅವ್ರ ವಯಸ್ಸಿಗೆ ನಾವು ಖುಷಿನೂ ಪಡ್ಬೇಕು. ಈ ವಯಸ್ಸಲ್ಲೂ ಅವರು ಬಿಗ್ ಬಾಸ್ ಮನೇಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಟಾಸ್ಕ್ ಮಾಡ್ತಾ ಇದ್ದಾರೆ, ಯಾವುದಕ್ಕೂ ಹಿಂದೆ ಬೀಳ್ತಿಲ್ಲ. ಬಟ್ ನನಗೆ ನಿನ್ನೆ ಒಂದು ಏನ್ ಸನ್ನಿವೇಶ ನಡೀತಲ್ಲ ಅದು ನನಗೆ ಸರಿಯಲ್ಲ ಅನ್ಕೊಂತೀನಿ. ಒಬ್ರು ಮಾತಾಡ್ಬೇಕಾದ್ರೆ ಅವರಿಗೆ ಆ ಮಾತಿನ ಅರ್ಥನೇ ಆಗಿಲ್ಲ. ಈಗ ಗಿಲ್ಲಿ ನಟ ಅವರು ಅರ್ಥ ಮಾಡಿಸೋ ರೀತಿನೂ ಇರ್ಲಿಲ್ಲ, ಯಾಕಂದ್ರೆ ಅವ್ರಿಗೆ ಅರ್ಥನೂ ಆಗ್ತಾ ಇರ್ಲಿಲ್ಲ, ಅವ್ರು ಅರ್ಥ ಮಾಡಿಸಿದ್ರು. ಎಲ್ಲ ಒಂದ್ ಕಡೆ ಗಿಲ್ಲಿ ನಟ ಅವ್ರ ಮಾತು ಕೇಳೋ ಒಂದು ಪೇಷನ್ಸು ಇರ್ಲಿಲ್ಲ ಅನ್ಕೊಂತೀನಿ ಅವರಿಗೆ. ಅವರಿಗೇನು ಧ್ರುವಂತ್ ಅವರಿಗೆ ಅನ್ಯಾಯ ಆಗಿದೆ ಅಂತ ಅವ್ರು ಅರ್ಥ ಮಾಡ್ಕೊಂಡು ಎಲ್ಲಿ ನಾವು ಹೇಳ್ದಿರೋ ಮಾತನ್ನ ನೀನ್ ಹೇಳ್ದೆ ಅಂತ ಹೇಳಿ ಗಿಲ್ಲಿ ನಟ ಅವ್ರ ವಿರುದ್ಧ ತಿರುಗಿ ಬೀಳ್ತಾರಲ್ಲ, ಎಲ್ಲೊಂದ್ ಕಡೆ ಅವರು ಸರಿಯಾಗಿ ಒಂದು ಅರ್ಥ ಮಾಡಿ ಅಥವಾ ಗಿಲ್ಲಿ ನಟ ಅವ್ರ ಮಾತನ್ನ ಒಂದ್ ನಿಮಿಷ ಕೂತ್ಕೊಂಡು ಕೇಳಿದ್ರು ಸರಿಯಾಗಿತ್ತು ಅನ್ಕೊಂತೀನಿ. ಅವರು ನಾವ್ ಹಿಂದಿನ ದಿನಗಳಲ್ಲೂ ನೋಡಿರ್ತೀವಿ, ಅವರು ಗಿಲ್ಲಿ ನಟ ಅವ್ರನ್ನ ಒಂಥರ ಸರಿಯಾಗಿ ಮಾತಾಡಿಸೋದಾಗಿರ್ಲಿ ಅದು ಸರಿಯಾಗಿ ನಮಗೂ ಸರಿ ಕಾಣ್ತಾ ಇಲ್ಲ. ಯಾಕಂದ್ರೆ ಒಬ್ಬರ ಅಲ್ಲಿ ಏನು ಒಂದು ಮಾತುಗಳು ನಡೀತಾ ಇರುತ್ತೆ, ಒಬ್ಬೊಬ್ಬರ ಮಾತಿಗೂ ರೆಸ್ಪೆಕ್ಟ್ ಕೊಟ್ಟಿಗೆ ಒಂದು ಕೇಳ್ಬೇಕಾಗಿರುತ್ತೆ. ಅವ್ರು ಸರಿ ಹೇಳ್ತಿದ್ರು ತಪ್ಪು ಹೇಳ್ತಿದ್ರು, ಒಂದ್ಸಲ ಅವ್ರ ಮಾತನ್ನ ಕೇಳ್ಬೇಕು. ಆದ್ರೆ ನಿನ್ನೆ ಮಲ್ಲಮ್ಮ ಅವರು ಆ ರೀತಿ
ಅಂದ್ರೆ ಮಲ್ಲಮ್ಮ ಅವ್ರಿಗೇನಾದ್ರು ನಿಜವಾಗ್ಲೂ ಅವ್ರಿಗೆ ಮನ್ಸಿಂದ ಬೇಜಾರಾಗಿದ್ರೆ ಅವರೇ ಬಂದು ಅವ್ರನ್ನ ಕೇಳ್ತಿದ್ರು. ಆದ್ರೆ ಅಲ್ಲಾಗಿದ್ದ ಆ ತರ ಅಲ್ಲ. ಅಂದ್ರೆ ಧ್ರುವಂತ್ ಬಂದು ಸ್ವಲ್ಪ ಹೊತ್ತು ಮಾತಾಡ್ತಾರೆ, ಮಾತಾಡಾದ್ಮೇಲೆ ಮಲ್ಲಮ್ಮ ಹೋಗಿ ಕೇಳ್ತಾರೆ. ಸೊ ಎಲ್ಲೊಂದ್ ಕಡೆ ಇವ್ರ ಮಾತನ್ನ ಅವ್ರು ಕೇಳಿಸ್ಕೊಂಡು ಅವ್ರೊಂಥರ ಕೀಲಿ ಕೊಟ್ಟಿರೋ ಗೊಂಬೆ ತರ ಆಗ್ತಿದಾರ ಮಲ್ಲಮ್ಮ ಅಂತ.
ಹೌದು, ಹಾಗೆ ಆಗ್ತಾರೆ ಕೂಡ. ಅವರು ಮುಂದಿನ ದಿನಗಳಲ್ಲೂ ಇದೇ ರೀತಿ ಮುಂದುವರಿಯುತ್ತೆ ಅಂತಾನು ನನ್ನ ಅನಿಸಿಕೆ. ಯಾಕಂದ್ರೆ ಅವರು ಬೇರೆಯವ್ರ ಮಾತು ಕೇಳ್ತಾರೆ. ಯಾಕಂದ್ರೆ ಸ್ಟಾರ್ಟಿಂಗ್ ಡೇ ಇಂದನೂ ನಾವು ನೋಡ್ತಿದ್ದೇವೆ, ಧ್ರುವಂತ್ ಅವರು ಅವರಿಗೆ ಆಟನ ಹೇಳ್ಕೊಡ್ತಿದ್ದಾರೆ ಅಂತ ಹೇಳ್ಕೊಡ್ತಾ ಇದ್ದಾರೆ. ಹೌದು, ಅವ್ರು ಧ್ರುವಂತ್ ಅವ್ರ ಮಾತು ಕೇಳ್ತಾರು ಕೂಡ ಹೌದು. ಆದ್ರೆ ಎಲ್ಲೊಂದ್ ಕಡೆ ಧ್ರುವಂತ್ ಅವ್ರು ಮುಂದೆ ಅವ್ರ ಆಟಕ್ಕೆ ಬಳಸ್ಕೊಂಡ್ರೆ ತಪ್ಪಾಗುತ್ತೆ ಅನ್ಕೊಂತೀನಿ. ಈ ಧ್ರುವಂತ್ ಅವ್ರಿಗೆ ಅವ್ರ ಆಟನ ಮುಂದೆ ಆಡ್ಬೇಕಾಗತ್ತೆ. ಆ ಧ್ರುವಂತ್ ಅವ್ರು ಆ ರೀತಿನೂ ಸ್ಟಾರ್ಟ್ ಮಾಡಿಲ್ಲ ಅವ್ರ ಪರವಾಗಿ. ಆದ್ರೂ ಇವತ್ ನಿನ್ನೆ ದಿನಗಳಲ್ಲಿ ಅವ್ರು ಬಳಸ್ಕೊಂಡ್ರು ಅನ್ಕೊಂತೀನಿ ಧ್ರುವಂತ್ ಅವ್ರು. ಯಾಕಂದ್ರೆ ಗಿಲ್ಲಿ ನಟ ಅವ್ರ ವಿರುದ್ಧ ಅವ್ರು ಎತ್ ಕಟ್ಟಿದ ರೀತಿನೇ ಇತ್ತು, ಕೇಳ್ರಿ ಹೋಗಿ ಅಂತ ಕೇಳಿ ಅಂತ. ಅಲ್ಲ ಮತ್ತೆ ಅಶ್ವಿನಿ ಅವರು ಬಂದ್ ಸಾಥ್ ಕೊಡ್ತಾರೆ. ಇವೆಲ್ಲ ಸರಿಯಲ್ಲ ಅನ್ಕೊಂತೀನಿ. ಗಿಲ್ಲಿ ನಟ ಅವರಿಗೆ ನಿನ್ನೆ ಅವ್ರ ಮಾತು ಕೇಳ್ಬೇಕಿತ್ತು ಮಲ್ಲಮ್ಮ.
ಅಂದ್ರೆ ಒಂದ್ ಗ್ರೂಪ್ ಆಗಿ ಗಿಲ್ಲಿನ ಟಾರ್ಗೆಟ್ ಮಾಡಕ್ ಹೋಗ್ತಾರೆ, ಬಟ್ ಅವ್ರಿಗೆ ಗೊತ್ತಿಲ್ಲ ಇದು ನಮ್ಗೆ ಎಷ್ಟು ಹಿನ್ನಡೆ ಆಗ್ತಿದೆ ಅಂತ. ಇನ್ನು ಈಗ ಬಂದಿರುವಂತಹ 3 ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಅಲ್ಲಿ ಈಗ ರಘು ಇದಾರಲ್ಲ, ಅವರು ಯಾರಿಗೊಂದು ಟಫ್ ಕಾಂಪಿಟೇಷನ್ ಕೊಡ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ ಅಲ್ಲಿ ಮನೇಲಿರೋರಲ್ಲಿ?
ನನ್ನ ಪ್ರಕಾರ ಹೇಳಕ್ ಬಂದ್ರೆ ರಘು ಅವರು ಸ್ಟಾರ್ಟಿಂಗ್ ಏನೋ ಚೆನ್ನಾಗೇ ಇತ್ತು ಅನ್ಕೊಂತೀನಿ. ಆದ್ರೆ ನೆಕ್ಸ್ಟ್ ಅವರು ಎಪಿಸೋಡ್ ಅಲ್ಲಿ ಕಂಡೇ ಇಲ್ಲ, ಅವ್ರು ಎಲ್ಲೊಂದ್ ಕಡೆ ಮುಳುಗೋಗ್ಬಿಟ್ರು. ಮತ್ತೆ ಒಂದ್ ಕಡೆ ಸಾರಿ ಫೀಲ್ ತರಾನು ಮಾತಾಡಿದ್ರು ಅನ್ಸ್ತು ನನಗೆ. ಇವ್ರು ಜಾನ್ವಿ ಅವ್ರ ಹತ್ರ, ನಾನು ಅವ್ರ ಹತ್ರ ಮಾತಾಡ್ತೀನಿ, ಅವ್ರು ಏನ್ ಸ್ಟಾರ್ಟಿಂಗ್ ಏನ್ ಬಂದಾಗ ಮಾತಾಡಿದ್ರಲ್ಲ ಅದೇ ರೀತಿ ಮುಂದುವರ್ಸ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅನ್ಕೊಂತೀನಿ. ಆದ್ರೆ ಎಲ್ಲೋ ಒಂದ್ ಕಡೆ ಅವರು ಈಗ ಕಳೆದೋಗ್ಬಿಡ್ತಾ ಇದ್ದಾರೆ ಅನ್ಕ. ಮೊದಲೇ ಅಲ್ಲಿ ಧನುಷ್ ಅವರು ಹೇಳ್ತಾರೆ ನೋಡಿ, ಅವರು ಸ್ಟಾರ್ಟಿಂಗ್ ಬಂದಾಗ ಫೈರ್ ಆಗಿದ್ರು, ಈಗ ಅದು ಹಾಗೆ ಇರುತ್ತೆ, ಸ್ಟಾರ್ಟಿಂಗ್ ಬಂದಾಗ ಹಾಗೆ ಇರುತ್ತೆ, ಅದಾದ್ಮೇಲೆ ಜೋಶ್ ಇರುತ್ತೆ, ಅದಾದ್ಮೇಲೆ ಮುಗ್ದೋಗುತ್ತೆ ಅಂತ.
ಹ್ಮ್ ಆ ಜೋಶ್ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಖಂಡಿತ ನನಗೂ ಅದು ಹಾಗೆ ಅನಿಸ್ತು ಕೂಡ ಹೌದು.
ಹ್ಮ್ ಹ್ಮ್
ಯಾಕಂದ್ರೆ ಸ್ಟಾರ್ಟಿಂಗ್ ಬಂದಾಗ ಅವ್ರು ಏನ್ ಜೋರಾಗಿ ವಾಯ್ಸ್ ರೇಸ್ ಮಾಡಿದ್ರಲ್ಲ, ಅದು ಕೆಲವೊಂದಿಷ್ಟು ಹಂತದ ಸಮಯದಲ್ಲಿ ಅಷ್ಟೇ ಮಾತ್ರ ಇತ್ತು, ಅದಾದ ನಂತರ ಅದೆಲ್ಲೋ ಕಾಣೆ ಆಗ್ಬಿಡ್ತು ಅನ್ಕೊಂತೀನಿ.
ಹ್ಮ್ ಹ್ಮ್ ಎಸ್, ಇನ್ನು ರೀಶಾ ಗೌಡ ಯಾರಿಗೆ ಟಫ್ ಕಾಂಪಿಟೇಟರ್ ಆಗ್ತಾರೆ ಹುಡುಗಿರಲ್ಲಿ? ಅಂದ್ರೆ ಇವ್ರು ಬಂದ್ಯಾರೆ ಅಂತ ಅವರೆಲ್ಲರೂ ಎಚ್ಚೆತ್ಕೊಳ್ತಾರಾ ಹೇಗೆ ಅಂತ?
ಅವರ ಅದೇ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರಿಗೆ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರ ಹೊರತುಪಡಿಸಿ ರಾಶಿಕಾಗೂ ಆಗ್ಬೋದು ಅನ್ಕೊಂತೀನಿ.
ಹ್ಮ್ ಎಸ್, ಓಕೆ. ಇನ್ನು ಇಷ್ಟು ಹೊತ್ತು ನಮ್ಮ ಡಿಸ್ಕಷನಲ್ಲಿ ಭಾಗಿಯಾಗಿದ್ದಕ್ಕೆ thank you so much. Yes ವೀಕ್ಷಕರೇ, ವೈಲ್ಡ್ ಕಾರ್ಡ್ ಎಂಟ್ರೀಸ್ ತುಂಬಾನೇ ವೈಲ್ಡ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಇವತ್ತು ಏನೆಲ್ಲ ಆಗುತ್ತೆ ಕಾದ್ ನೋಡಬೇಕು. ಇದೇ ಹೊತ್ತಿನ ವಿಶೇಷ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.